Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಸಮಸ್ತ ಕನ್ನಡ ನಾಡಿನ ಜನತೆಗೆ, ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರಾ ಪ್ರತಿಯೊಬ್ಬರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಓಕೆನಾ? ಜೊತೆಗೆ ಇವತ್ತಂತೂ ತುಂಬಾ ಹ್ಯಾಪಿ ಮೂಮೆಂಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಇಡೀ ದಿನ. ಯಾಕೆ ಅಂತಂದರೆ ತುಂಬ ಬ್ಯುಸಿನೂ ಇತ್ತು. ಇವತ್ತು ಹಬ್ಬ ಆಗಿದ್ರೂ ನಾನೇನು ನನ್ನ ಶಾಪ್ ಏನು ಕ್ಲೋಸ್ ಮಾಡಿರಲಿಲ್ಲ, ಬೋಟಿಕ್ ಓಪನಲ್ಲೇ ಇತ್ತು. ಸ್ವಲ್ಪ ಒಂದು ಮಧ್ಯಾಹ್ನದವರೆಗೂ ಕೆಲಸ ನಡೀತಾನೆ ಇತ್ತು, ಸ್ಟಾಪ್ ಅಂತೂ ಆಗಿಲ್ಲ. ಏನು ಮಾಡೋಕ್ಕಾಗಲ್ಲ, ಆದರೆ ಹಬ್ಬನೂ ಆಚರಣೆ ಮಾಡಬೇಕು. ಅದೆಲ್ಲದಕ್ಕಿಂತ ಮುಂಚೆ ಏನಪ್ಪ ಅಂದರೆ ಒಂದು ವಿಷಯ, ಇವತ್ತು ನನ್ನ ಬರ್ಡೇ ಅಂತ ಅಂದ್ಬಿಟ್ಟು ನನ್ನ ಮಕ್ಕಳೆಲ್ಲ ಸೇರಿ ಬೆಳಗ್ಗೆನೇ ಕೇಕ್ ಕಟಿಂಗ್ ಮಾಡಿಸಿ ಎದ್ದಿದ ತಕ್ಷಣವೇ ಮಾಡಿಸಿದ್ದಾರೆ, ರೆಡಿ ಕೂಡ ಆಗೋಕ್ಕಾಗಿಲ್ಲ. ಜೊತೆಗೆ ನಮ್ಮದು ಸಂಕ್ರಾಂತಿ ಹಬ್ಬ ಕೂಡ ಇವತ್ತೇ. ಹಾಗಾಗಿ ಹಬ್ಬದ ದಿನವೇ ನಂದು ಬರ್ಡೇ ಬೀಳುತ್ತೆ ಯಾವಾಗ್ಲೂ. ಹಾಗಾಗಿ ನನ್ನ ಮಕ್ಕಳು ತುಂಬ ಅದು ಹೇಳೋಕ್ಕೆ ಆಗಲ್ಲ, ಬೆಳಗ್ಗೆ ಇನ್ನು ಕಣ್ಣು ಬಿಡ್ತಿದ್ದಂಗೆ ಹಾಂ ನೈಟಿ ಡ್ರೆಸ್ಸಲ್ಲೇ ಕೇಕ್ ಕಟ್ ಮಾಡಿಸಿದ್ದಾರೆ. ನಿಜ ಅದು ಫೋಟೋ ಹಾಕೋಕ್ಕೆ ಬೇಜಾರು ಅನಿಸುತ್ತೆ. ಅಟ್ಲೀಸ್ಟ್ ರೆಡಿ ಆಗೋಕ್ಕೂ ಟೈಮ್ ಕೊಟ್ಟಿಲ್ಲ. ಇನ್ನು ಆಮೇಲೆ ಬೇಡ ಅಂತೀರಮ್ಮ, ಇವಾಗಲೇ ಬನ್ನಿ ಇವಾಗಲೇ ಬನ್ನಿ ಅಂತ ಹೇಳ್ಬಿಟ್ಟು ಸರಿ ಅಂತೇಳಿ ಮಾಡಿದ್ದಾಯಿತು. ಟೈಮೇ ಸಿಕ್ಕಿಲ್ಲ ಬೆಳಗ್ಗೆಯಿಂದ ವೀಡಿಯೋ ಒಂದು ಎಡಿಟಿಂಗ್ ಮಾಡಿ ಹಾಕೋಣ ಅಂತಂದರೆ, ಹಾಗಾಗಿ ಹಾಕೋಕ್ಕಾಗಿರಲಿಲ್ಲ. ನೋಡೋಣ, ಕೆಲಸ ಅಂತೂ ನಡೀತಿದೆ. ಮತ್ತು ನಮ್ಮ ಮನೆಯಲ್ಲಿ ಯಾವ ರೀತಿ ನಾವೆಲ್ಲ ಹಬ್ಬ ಆಚರಣೆ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಹೇಳೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದೀನಿ, ಓಕೆನಾ? ಬಟ್ಟೆಗಳು ತುಂಬ ಇತ್ತು. ಜೊತೆಗೆ ಒಂದು ಬೇಬಿ ಡ್ರೆಸ್ ಒಂದು ಸ್ಟಿಚ್ ಮಾಡಿದ್ದೆ, ಫಿಫ್ತ್ ಸ್ಟ್ಯಾಂಡರ್ಡ್ ಮಗುದು, ತುಂಬಾ ಚೆನ್ನಾಗಾಗಿತ್ತು ಅದು. ಅದು ನಿನ್ನೆ ಅಷ್ಟೇ ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ತೊಗೊಂಡೋಗಿದ್ದಾರೆ. ನೋಡೋಣ, ಅದಾದರೆ ಈ ವಿಡಿಯೋದಲ್ಲಿ ಹಾಕ್ತೀನಿ, ಇಲ್ಲಾಂತಾರೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾನು ಅದನ್ನು ಹಾಕ್ಕೊಡ್ತೀನಿ. ಡ್ರೆಸ್ಸು ತುಂಬಾ ಚೆನ್ನಾಗಿದೆ ಅದು, ಸ್ಯಾರಿಯಲ್ಲಿ ಕನ್ವರ್ಟೆಡ್ ಡ್ರೆಸ್ ಅದು ತುಂಬ ಚೆನ್ನಾಗಿದೆ. ಹಾಗಾಗಿ ಸರಿನಾ, ಈ ವಿಡಿಯೋನ ನೋಡೋಣ. ಯಾ ನಾನು ಯಾವ ರೀತಿ ಹಬ್ಬ ಆಚರಣೆ ಮಾಡಿದೆ, ಇವತ್ತು ಯಾವ ರೀತಿ ಇತ್ತು ನಂದು ಈ ದಿನಚರಿ ಅಂತ ಅಂದ್ಬಿಟ್ಟು ಇವತ್ತು ಹಾಕಿದ್ದೀನಿ. ನೋಡಿ ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಆದಷ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ ಬರುವಂಥ ವೀಡಿಯೋಸ್ಗಳನ್ನ ಆದಷ್ಟು ಶೇರ್ ಮಾಡಿ, ಜೊತೆಗೆ ಪೂರ್ತಿ ವೀಡಿಯೋಸ್ನ ನೋಡಿ ನಿಮಗೆಲ್ರಿಗೂ ಅನುಕೂಲ ಆಗುವಂಥ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿಕೊಡ್ತಾ ಹೋಗ್ತೀನಿ, ಓಕೆನಾ? ನೆಕ್ಸ್ಟ್ ಇನ್ನೊಂದು ಎಂಬ್ರಾಯ್ಡ್ರಿ ವೀಡಿಯೋ ಜೊತೆಗೂ ಸಿಗ್ತೀನಿ. ಈಗ ಬನ್ನಿ ನೋಡ್ಕೊಂಬರೋಣ. ಹಾಗಿದ್ರೆ ನಾನು ಇಡೀ ದಿನ ಯಾವ ರೀತಿ ನಾನು ಹಬ್ಬನ ಆಚರಣೆ ಮಾಡಿದ್ದೀನಿ, ಏನೆಲ್ಲ ಆಯಿತು ಇವತ್ತು ದಿನ ಅಂತ ಅಂದ್ಬಿಟ್ಟು ಬನ್ನಿ ನೋಡ್ಕೊಂಬರೋಣ, ಓಕೆನಾ? ಬನ್ನಿ.
ನೆನ್ನೆನೇ ಕಟ್ ಮಾಡ್ಸೋಣ ಅಂತಿದ್ದಿದ್ದು ನೆನ್ನೆ ನೈಟು ಇವನು ಮಲ್ಕೊಂಡೇ ಬಿಟ್ಟ.
ಏ ಇಲ್ಲ, ನಮ್ಮ ನಮ್ಮಮ್ಮ ಲೈಟು.
ಏಯ್ ಚಾಕು ಚಾಕು ಮುರ್ದೋಗ್. ಸುಮ್ಮನೆ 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 ಸೈಲೆಂಟ್.
Wish you happy birthday. ಬಾ.
ಬಾ
ಕಟ್ ಮಾಡಿ ಅಂತ.
ಯಾಕೆ ಮಾಡೋ ಕೆಲಸ ಇಲ್ಲ
ನೋಡಿ ಎಷ್ಟು ಚೆನ್ನಾಗಿದ್ಯಾ, ಚೆನ್ನಾಗಿದ್ಯಾ?
ಸರಿ.
ನಾವು ನೈಟೇ ಕಟ್ ಮಾಡಿಸ್ತಿದ್ವಿ, ನೀನು ನೈಟ್ ಎಬ್ರಿಸ್ಬೇಡ ಅಂದಿದ್ದಲ್ಲ.
ಇಡು. ಓ, happy birthday to you, happy birthday to you,
ನೋಡ್ಬಿಟ್ಟು ಸುಮ್ಮನೆ ಇವಾಗ ಸ್ನಾನ ಮಾಡ್ತಾರೆ.
happy birthday to you ಅಮ್ಮ, ಹ್ಯಾಪಿ ಬರ್ಡೇ ಟು you.
ನೋಡಿ, ಬೆಳಗ್ಗೆನೇ ಕೇಕ್ ಕಟ್ ಮಾಡಿಸಿ ಎಲ್ಲರಿಗೂ ಕೇಕ್ ತಿನ್ನಿಸ್ಕೊಂಡು ಇದು ಮಾಡೋದಾಗಿದೆ. ಅಂದರೆ ಈವ್ನಿಂಗ್ ಏನಾದರೂ ಮಾಡಿದರೆ ಎಲ್ಲರನ್ನೂ ಕರಿಬೋದಿತ್ತು. ಆದರೆ ಬೆಳಗ್ಗೆ ಬೆಳಗ್ಗೆನೇ ಅದೇ ಹೇಳ್ತಾ ಇಲ್ವಾ, ನನ್ನ ಫೋ ನನ್ನಿದು ನಾನು ಹಾಕೊಳ್ಳೋಕ್ಕೆ ನನಗೆ ಬೇಜಾರು ಅನಿಸುತ್ತೆ. ನೈಟಿಯಲ್ಲೇ ಇದ್ದೀನಿ, ಹಾಗಾಗಿ ಅಪ್ಪ ಏನು ನೈಟಿಯಲ್ಲೇ ಕೇಕ್ ಕಟ್ ಮಾಡಿದ್ದಾಯ್ತಲ್ವ ಅಂಥೇಳಿ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ವಲ್ಲ ನೋಡಿ ಈಗಾಗಲೇ. ಮತ್ತು ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಆಗಿಬಿಟ್ಟಿತ್ತು ಆಗಲೇ ನಾನು ಇದು ಮಾಡೋ ಅಷ್ಟೊತ್ತಿಗೆ, ಅಡುಗೆಗೆಲ್ಲ ಇಡೋ ಅಷ್ಟೊತ್ತಿಗೆ. ಜೊತೆಗೆ ಇವತ್ತು ಕಡಲೆಕಾಯಿ, ಗೆಣಸು, ಇದು ಬ ಅವರೆಕಾಯಿ ಎಲ್ಲನೂ ಬೇಯಿಸಿ ಇದು ಮಾಡಬೇಕಿತ್ತಲ್ವ ಅಂಥೇಳಿ ಮಾಡ್ತಿದ್ದೆ. ನಾನು ಹಿಂದಿನ ದಿನವೂ ಏನೂ ಪ್ರಿಪ್ರೇಷನ್ಸೇ ಮಾಡ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ನಾನು ನಿನ್ನೆ ನೈಟ್ ಮಲಗಿದ್ದು ಕೂಡ ಎಷ್ಟೊತ್ತಾಗಿತ್ತು ಅಂತ ಹೇಳಿದ್ರೆ ಒಂದು ಒಂದೂವರೆ ಏನೋ ಆಗಿತ್ತು ನಾನು ಮಲಗಿದಾಗ. ತುಂಬಾ ಹಿಂಸೆ ಅನ್ನಿಸ್ತು. ಮತ್ತು ಬೆಳಗ್ಗೆನೂ ಅಷ್ಟೇ, ಬೆಳಗ್ಗೆ ಮಾಮೂಲಿ ಎಂಟು ಗಂಟೆಗೆ ನಾನು ಶಾಪ್ ಓಪನ್ ಮಾಡಿದೆ. ಆಮೇಲೂ ನಂಗೆ ಫ್ರೀನೇ ಇರಲಿಲ್ಲ. ಎಂಟು ಗಂಟೆ ಆದ್ರೂ ಬಟ್ ಜನ ಬರ್ತಾನೇ ಇದ್ದರು. ಏನಾದರೂ ಸ್ಟಿಚ್ ಮಾಡಿಕೊಡಿ, ಸ್ಲೀವ್ ಅಟ್ಯಾಚ್ ಮಾಡಿಕೊಡಿ, ಸೈಡ್ ಅಟ್ಯಾಚ್ ಮಾಡಿಕೊಡಿ, ಫಿಟ್ಟಿಂಗ್ ಮಾಡಿಕೊಡಿ ಅಂತ ಅಂದ್ಕೊಂಡು ಬರ್ತಾನೇ ಇದ್ದರು. ಹಾಗಾಗಿ ಇವತ್ತು ಕೂಡ ನಾನು ಫ್ರೀ ಇರಲಿಲ್ಲ. ಜೊತೆಗೆ ನಾನು ಬ ಅರ್ಜೆಂಟ್ ಕೊಡೋವಂಥ ಬಟ್ಟೆಗಳನ್ನಂತೂ ಕಂಪ್ಲೀಟ್ ಮಾಡಿ ಇಟ್ಟಿದ್ದೆ. ಹಾಗಾಗಿ ಮಧ್ಯಾಹ್ನ ಮೇಲೆ ನಾನು ಫ್ರೀ ಆದೆ. ಆಮೇಲೆ ನಂದು ಹಬ್ಬದ ಕೆಲಸ ಎಲ್ಲ ಶುರು ಮಾಡಿದ್ದು ನಾನು. ಸಖತ್ ಒಂಥರ ತುಂಬಾ ಹಿಂಸೆ ಅನ್ನಿಸ್ತು ಇವತ್ತು ನನಗೆ. ಆದರೂ ಬೇರೆ ನೋಡಿ ಎಲ್ಲ ರೆಡಿ ಆಗಲೇಬೇಕಿತ್ತಲ್ಲ, ಹಬ್ಬ ಅಂದಮೇಲೆ ನಮಗೂ ಒಂದು ಖುಷಿ ಇರುತ್ತಲ್ಲ ಅಂಥೇಳಿ ಅವಾಗ ರೆಡಿಯಾಗಿ ಮತ್ತು ಅಡುಗೆಗಿಡೋಣ ಅಂಥೇಳಿ ಇಟ್ಕೊಂಡು ಬೇಗ ಬೇಗ ಮಾಡಿದೆ. ಅಂತೂ ಒಟ್ಟಿನಲ್ಲಿ ಎಳ್ಳು ಬೀರೋ ಅಷ್ಟೊತ್ತಿಗೆ ಫುಲ್ಲು ಪ್ರಿಪ್ರೇಷನ್ಸ್ ಮಾಡಿಕೊಂಡು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಎಳ್ಳು ಒಂದು ರೆಡಿ ಮಾಡಿರಲಿಲ್ಲ. ಅದು ನಾನು ಯಾವಾಗಲೂ ಅಷ್ಟೇ, ಪ್ರತಿ ವರ್ಷ ನಾವು ರೆಡಿಮೇಡ್ ಏನು ತೊಗೊಂಬರಲ್ಲ, ಮನೆಯಲ್ಲೇ ರೆಡಿ ರೆಡಿ ಮಾಡೋದು. ಎಲ್ಲ ಬೆಳಗ್ಗೆನೇ ಎಲ್ಲ ಕಟ್ ಮಾಡಿ ಮಾಡಿದ್ದು. ಸ್ವಲ್ಪ ನಮ್ಮ ಯಜಮಾನ್ರು ನನ್ನ ಮಕ್ಕಳೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿದ್ರು ಇದೆಲ್ಲ ರೆಡಿ ಮಾಡೋಕ್ಕೆ. ಕೊಬ್ಬರಿ ಎಲ್ಲ ಕಟ್ ಮಾಡಿಕೊಡೋದು, ಬೆಲ್ಲ ಎಲ್ಲ ಕಟ್ ಮಾಡಿಕೊಡೋದು ಎಲ್ಲ ಮಾಡಿ ಅದನ್ನೆಲ್ಲ ಹುರಿದು ಮಾಡಿ ಮಾಡ್ಕೊಂಡ್ವಿ. ಕಬ್ಬೆಲ್ಲ ತೊಗೊಂಬಂದು ಕಟ್ ಮಾಡಿಟ್ಟು ಸರಿ ಸಂಜೆ ಪೂಜೆಗೆ ರೆಡಿ ರೆಡಿ ಮಾಡೋಣ ಅಂಥೇಳಿ ನೋಡಿ ಈ ಥರ ಮಾಡಿದ್ದೀವಿ. ನನ್ನ ಮಕ್ಕಳೆಲ್ಲ ಸೇರಿ ಈ ಥರ ಸುಗ್ಗಿ ಪೂಜೆ ಅಂಥೇಳಿ ಎಲ್ಲ ರಾಗಿ ಗೀಗಿ ಎಲ್ಲ ಇಟ್ಟು ಎತ್ತಿನ ಬಂಡಿ ಎಲ್ಲ ಮಾಡಿದರು. ಅದೆಲ್ಲ ಮಾಡಿ ಚೆನ್ನಾಗಿ ಡೆಕೋರೇಟ್ ಮಾಡಿ ಹಬ್ಬ ಅಂತೂ ಮಾಡಿದ್ವಿ. ತುಂಬಾ ಖುಷಿ ಆಯಿತು ಈ ಸರ್ತಿ ಸಂಕ್ರಾಂತಿ ಹಬ್ಬ. ನಾನು ನಿಜ ರಾತ್ರಿ ಅಂತೂ ತುಂಬಾ ಬೇಜಾರು ಅನಿಸ್ತಾ ಇತ್ತು, ಎಲ್ಲರ ಮನೇಲೂ ರೆಡಿ ಆಗಿದ್ದಾರೆ, ನಮ್ಮ ಮನೆಯಲ್ಲಿ ನಾವೇನು ಇನ್ನೂ ರೆಡಿ ಮಾಡ್ಕೊಂಡಿಲ್ವಲ್ಲ, ಏನು ಮಾಡೋದು ಅಂತ ಅಂದ್ಬಿಟ್ಟು. ಆದರೆ ನಿಜ ಅದು ಆಮೇಲೆ ಒಂಥರ ಖುಷಿ ಅನ್ನಿಸ್ತು, ಎಲ್ಲ ಮಾಡಿದ್ರಲ್ಲ ನನ್ನ ಮಕ್ಕಳು, ಎಲ್ಲ ನನ್ನ ಮಕ್ಕಳೇ ಪ್ರಿಪ್ರೇಷನ್ ಮಾಡಿರೋದು ನಂಗೆ ತುಂಬಾ ಇಷ್ಟ ಆಯಿತು ಅವ್ರು ಇಷ್ಟೊಂದು ಸಪೋರ್ಟ್ ಮಾಡಿದ್ದಕ್ಕೆ. ನೋಡಿ ಎಲ್ಲ ಅವರೇ ಡೆಕೋರೇಟ್ ಮಾಡಿರೋದು ದೇವ್ರ ಮನೆಯಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ ಕಬ್ಬೆಲ್ಲ ಕಟ್ಟಿ ಎಲ್ಲ ಇಟ್ಟು ನೀಟಾಗಿ ಪೂಜೆ ಎಲ್ಲ ಇದು ರೆಡಿ ಮಾಡಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ರು. ಅಷ್ಟೊತ್ತಿಗಾಗಲೇ ಸಂಜೆ ಆಗಿಬಿಟ್ಟಿತ್ತು, ಒಂದು ನಾಲ್ಕೈದು ಗಂಟೆ ಆಯಿತು. ಈ ಥರ ಪ್ಯಾಕೆಲ್ಲ ಮಾಡಿದೆ, ಪ್ಲಾಸ್ಟಿಕ್ ಏನು ಯೂಸ್ ಮಾಡೋದು ಬೇಡ ಅಂಥೇಳಿ ಕಲರ್ ಪೇಪರಲ್ಲೇ ನಾನು ಪ್ಯಾಕಿಂಗ್ ಮಾಡಿದೆ. ಎಳ್ಳೆಲ್ಲ ತೊಗೊಂಬಂದ್ಬಿಟ್ಟು ಎಳ್ಳು ರೆಡಿ ಮಾಡಿಟ್ಟಿದ್ವಿ ಅಲ್ವಾ, ಅದನ್ನು ಪ್ಲಾಸ್ಟಿಕ್ ಕವರ್ ಬೇಡ ಅಂಥೇಳಿ ಇದರಲ್ಲಿ ರೆಡಿ ಮಾಡಿದ್ದು. ಓಕೆ ಫ್ರೆಂಡ್ಸ್, ಈ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.